ಆದರೆ ಈ ರೀತಿಯ ಇದೆ ಅಂತ ನನಗೆ ಗೊತ್ತೇ ಆಗಲಿಲ್ಲ.
ಸರಿ ಬಿಡು, ಆಯ್ತು. ನೋಡು, ಇನ್ಮೇಲೆ ಏನು ಕೆಲಸ ಮಾಡಬೇಡ, ಆರಾಮಾಗಿರು. ಮತ್ತೆ ನಿನ್ಗೇನಾದ್ರು ತಿನ್ಬೇಕು ಅಂತ ಅನ್ಸಿದ್ರೆ, ಬೈಕ್ ಏನಾದ್ರು ಇದ್ರೆ ಹೇಳು, ಏನು ಸಂಕೋಚ ಪಟ್ಕೊಂಬೇಡ, ದುಡ್ಡು ಖರ್ಚಾಗುತ್ತೆ ಅಂತ. ಹಿಂಗೋ ಮನೆ ಕಟ್ಟೋಕಿದ್ದಕ್ಕೆ ಅಂತ ಸ್ವಲ್ಪ ದುಡ್ಡು ಎತ್ತಿ ಎತ್ತಿಟ್ಟಿದ್ನಲ್ಲ, ಅದರಲ್ಲೂ ಸ್ವಲ್ಪ ನಿನಗೇನೇನು ಬೇಕೋ, ನಿನ್ನ ಆಸೆಗಳು ಏನೇನಿದೆಯೋ ಎಲ್ಲನೂ ಪೂರೈಸೋಕೆ ಪ್ರಯತ್ನ ಪಡ್ತೀನಿ. ಆ- ಆಮೇಲೆ ಮನೆ ಕಟ್ಟೋದು ಇನ್ನೂ ಒಂದು ವರ್ಷ ಆಗುತ್ತೆ, ಅಷ್ಟರಲ್ಲಿ ಸ್ವಲ್ಪ ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯಿತು. ಹಾಂ.
ಹ್ಮ್, ಸದ್ಯಕ್ಕೆ ಏನೂ ಅನ್ನಿಸ್ತಿಲ್ಲ ರೀ, ಸುಮ್ಮನೆ ವ್ಯರ್ಥವಾಗಿ ಖರ್ಚು ಮಾಡೋದು ಬೇಡ. ಆ ರೀತಿ ಏನಾದ್ರು ತುಂಬ ಅನ್ಸಿದ್ರೆ ಕೇಳ್ತೀನಿ ಬಿಡಿ.
ನೀನು ಖರ್ಚಿನ ಬಗ್ಗೆ ಯೋಚನೆ ಮಾಡಬೇಡ ಕಾವ್ಯ. ಹಾಂ, ನನಗೂ ಅರ್ಥ ಆಗುತ್ತೆ ಹೆಣ್ಮಕ್ಳು ಆಸೆಗಳೇನು ಅಂತ. ನನ್ನನ್ನು ನಂಬಿ, ನಾನು ಈ ಮನೆ ಗೊತ್ತಿದ್ರು, ನಾನು ಈ ಪರಿಸ್ಥಿತಿ ಗೊತ್ತಿದ್ರೇನು ನೀನು ನನ್ನ ಜೊತೆ ಇದ್ಯಾ. ಎಷ್ಟು ಚೆನ್ನಾಗಿ ಬೆಳ್ದೋಳು ನೀನು. ಹಾಂ, ಹೆಂಗೆ ಬಂದು ಬದುಕ್ತಾ ಇದ್ಯಾ, ಎಷ್ಟು ಅಡ್ಜಸ್ಟ್ ಮಾಡ್ಕೊಂಡಿದ್ಯಾ. ನಿನ್ನ ನಾನು ಚೆನ್ನಾಗಿ ನೋಡ್ಕೊಬೇಕಲ್ವೇನೆ?
ಕಾವ್ಯ, ಅಳಿಯಂದ್ರೆ ಅ, ಇದೀರಾ ಮನೇಲಿ? ಅರೆ, ಅಮ್ಮನ ವಾಯ್ಸು ರೀ, ಅಮ್ಮ ಬಂದ್ರು ಅಂತ ಕಾಣಿಸುತ್ತೆ.
ಹೌದು ಕಾವ್ಯ, ಅತ್ತೆಯವ್ರ ವಯಸ್ಸೇನೆ. ಇರು, ಕರ್ಕೊಂಡು ಬರ್ತೀನಿ. ಅತ್ತೆ, ಬನ್ನಿ ಒಳಗಡೆ.
ಏನು ಅಳಿಯಂದ್ರೆ ಇಷ್ಟೊಂದು ಶೆಕೆ ಅಪ್ಪ, ಬರ್ರಿ ಒಳಗಡೆ. ಕಾವ್ಯ ಅಲ್ಲಪ್ಪ?
ಆ, ಕಾವ್ಯ ಒಳಗಡೆ ಇದ್ದಾಳೆ, ಬನ್ನಿ ಅತ್ತೆ, ಬನ್ನಿ ಕುತ್ಕೊಳ್ಳಿ ಬನ್ನಿ.
ಉಫ್, ಆಯ್ತಪ್ಪ ನಡಿ. ರೀ ಬನ್ರಿ ಒಳಗಡೆ ಬರ್ರಿ, ಆಚೆ ತುಂಬ ಬಿಸಿಲು, ಬನ್ನಿ ಒಳಗೆ.
ಬಂದೆ ಇರು ಭಾರತಿ, ಬಂದೆ ಬಂದೆ. ಅತ್ತೆ ಮಾವ, ನೀರ್ ಕೊಡ್ಲ ಕುಡಿಯೋದಕ್ಕೆ?
ಬೇಡ ಬಿಡಿ ಅಳಿ ಅಂದ್ರೆ, ನೀರೇನು ಬೇಡ. ಬಾಟ್ಲು ತಂದಿದ್ವಿ, ಕುಡ್ಕೊಂತಾನೆ ಬಂದ್ವಿ. ಬೇಡ ಬೇಡ, ಪರವಾಗಿಲ್ಲ. ಕಾವ್ಯ ಒಳಗಡೆ ಇದ್ದಾಳೆ ಅಂದ್ರಲ್ವಾ, ಹಾಂ ಮಾತಾಡ್ತೀನಿ. ಕಾವ್ಯ, ಅಮ್ಮ, ಏನಮ್ಮ ಸಡನ್ ಆಗಿ? ಅಲ್ಲ, ಇದ್ದಕ್ಕಿದ್ದಂಗೆ ಬಂದ್ಬಿಟ್ರಲ್ಲ. ಬನ್ರಮ್ಮ, ಬನ್ನಿ ಅಪ್ಪ, ಕುತ್ಕೋ ಬನ್ನಿ. <laughs> ಇರ್ಲಿ ಅಮ್ಮ, ನಿನಗೆ ಸೀರೆ ಕೊಡೋಣ ಹಬ್ಬಕ್ಕೆ ಅಂತ ಬಂದೆ. ಹಾಗೆ ಗೌರಿ ಗಣೇಶ ಹಬ್ಬ ಇನ್ನೇನು ಹತ್ರ ಬಂತಲ್ವಾ, ನಿನ್ನ ನೋಡ್ದಂಗೂ ಆಗುತ್ತೆ, ತುಂಬ ದಿನ ಆಯಿತು. ಯಾಕೋ ನೆನ್ನೆ ಕನಸಲ್ಲಿ ನೀನು ಬಂದ್ಬಿಟ್ಟಿದ್ದೆ ಮಗಳೇ, ಅದಕ್ಕೆ ಇವತ್ತೇ ಸೀರೆ ತಗೊಂಡು ಬಂದ್ಬಿಟ್ಟೆ ಕಣೆ. ತಗೋ ಸೀರೆ, ಹೇಗಿದೆ? <laughs> ತುಂಬ ಚೆನ್ನಾಗಿದೆ ಅಮ್ಮ. ಹ್ಞೂ, ಈ ಬಣ್ಣ ನಿನಗೆ ತುಂಬ ಒಪ್ಪುತ್ತೆ ಕಣೆ. ರಮ್ಮಿಂಗು ತಗೊಂಡಿದ್ದೀನಿ, ಅವ್ರ ಮನೆಗೆ ಇನ್ನೂ ಹೋಗಿಲ್ಲ, ನಿಮ್ಮ ಮನೆಗೆ ಬಂದ್ಬಿಟ್ಟು ಅವ್ರ ಮನೆಗೆ ಹೋಗೋಣ ಅಂತ ಬಂದೆ. ಇರು, ಅಲ್ಲಿ ಮಂಚದ ಮೇಲೆ ಇಡ್ತೀನಿ. ಇನ್ನೇನಮ್ಮ ಕಾವ್ಯ, ಆರಾಮಾಗಿದ್ಯಾ ತಾನೆ? ಹ್ಞೂನಮ್ಮ, ಆರಾಮಾಗಿದ್ದೀನಿ. ಆ, ಮತ್ತೆ ರೀ, ನನ್ನ ಮಗಳ ಹತ್ರ ಸ್ವಲ್ಪ ಮಾತಾಡಬೇಕು ರೀ. ನೀವು ಸ್ವಲ್ಪ ಅಳಿಯಂದ್ರ ಜೊತೆ ಇರಿ, ಆ, ಆಮೇಲೆ ಕರಿತೀನಿ.
ಏನೇ ಅಂಥದ್ದು? ಸರಿ ಆಯಿತು, ಇರು, ಮಾತಾಡು ಮಾತಾಡು.
ಯಾಕಮ್ಮ ಅಪ್ಪನ ಕಳಿಸ್ದೆ? ಅದೇನಿಲ್ಲ ಮಗಳೇ, ನಮ್ದು ಹೆಂಗಸು ಹೆಂಗಸ್ರದ್ ಮಾತುಗಳಿರ್ತಾವಲ್ಲ, ಏನಕ್ಕೆ ಸುಮ್ಮನೆ ಅವರೆಲ್ಲ. ಮಗಳೇ, ಮದುವೆ ಆಗಿ ಆ, ಸುಮಾರು ಒಂದು ಐದಾರು ತಿಂಗಳು ಆಯ್ತಲ್ವಾ? ಆ, ಹೌದಮ್ಮ, ಆರು ತಿಂಗಳಾಗಿದೆ. ಮತ್ತೆ ಏನು ವಿಶೇಷ ಇಲ್ವೇನೆ? ಹಾಂ, ಮದುವೆ ಆಗಿ ವರ್ಷದೊಳಗಡೆ ಮಕ್ಕಳಾದ್ರೆ ತುಂಬ ಒಳ್ಳೇದು. ಆದರೆ ವರ್ಷದೊಳಗಡೆ ಬಸ್ರೇನಾದ್ರೂ ಆಗ್ಬೇಕಮ್ಮ, ಇಲ್ಲಾಂದ್ರೆ ಜನಗಳು ಏನೇನೋ ಮಾತಾಡ್ಬಿಡ್ತಾರೆ. ಈಗಲೇ ಮಕ್ಕಳು ಇಕ್ಳು ಬೇಡ ಅಂತ ಏನಿಲ್ಲ ತಾನೇ ನೀವು? <laughs> ಇಲ್ಲಮ್ಮ, ಆ ರೀತಿ ಎಲ್ಲ ಏನಿಲ್ಲ. ಮತ್ತೀಗ ಯಾವಾಗ ಸಿಹಿ ಸುದ್ದಿ ಕೊಡೋದು? <laughs> ಸಿಹಿ ಸುದ್ದಿ ಕೊಟ್ಟಿದ್ದೀನಿ ಅಂತಾನೆ ಅನ್ಕೋ.
ಮಗಳೇ ಕಾವ್ಯ, ಏನಮ್ಮ ಹೇಳ್ತಿದ್ಯಾ? ಸಿಹಿ ಸುದ್ದಿ ಕೊಟ್ಟಿದ್ದೀನಿ ಅನ್ಕೋ ಅಂದ್ರೆ ಏನೇ ಬಸ್ರೇನೆ? ಹ್ಞೂನಮ್ಮ, ಹೌದು. ಅಯ್ಯೋ ದೇವ್ರೇ ಭಗವಂತ, ಎಂತ ಸಿಹಿ ಸುದ್ದಿ ಕೊಟ್ಟೆ ಮಗಳೇ. ಆ ದೇವರು ಅದಕ್ಕೆ ಅನ್ಸುತ್ತೆ ಸೀರೆ ಕೊಟ್ಟು ನಿಮ್ಮನೆ ಕಳಿಸಿದ್ ನನ್ನನ್ನ. ಎಂತ ಶುಭ ಸಂಕೇತನಮ್ಮ. ಭಗವಂತ ಹಿಂಗೋ ದಯೆ ತೋರಿಸ್ಬಿಟ್ಟಪ್ಪ ನನ್ನ ಮಗಳ ಮೇಲೆ. ಎಷ್ಟು ತಿಂಗಳಮ್ಮ? ಅಮ್ಮ ಈಗಿನ್ನೂ ಒಂದೂವರೆ ತಿಂಗಳಮ್ಮ. ನನಗೂ ಇವತ್ತೇ ಗೊತ್ತಾಗಿದ್ದು. ಅವಾಗಲೇ ತಲೆ ಸುತ್ತ ಬಿದ್ದುಬಿಟ್ಟಿದ್ದೆ. ಪಕ್ಕದ ಮನೇಲಿ ಇದ್ದಾರಲ್ಲ ಕೆಂಚಮ್ಮಜ್ಜಿ, ಅವ್ರು ಬಂದು ನೋಡಿದ್ರಮ್ಮ, ಆಗಲೇ ಗೊತ್ತಾಗಿದ್ದು. ಮುಟ್ ನಿಂತು ಒಂದು ವಾರ ಆಗಿತ್ತು. ಓ ಹೌದೇನಮ್ಮ, ಅದೆಲ್ಲ ಗಮನ ಇಟ್ಕೋಬೇಕಣೆ. ಹಾಂ, ಹೋ ಹೋಗ್ಲಿ ಬಿಡು, ಹೋಗ್ಲಿ. ಒಂದು ಕೆಲಸ ಮಾಡು, ನೀನು ಬಂದ್ಬಿಡು ನನ್ನ ಜೊತೆ, ನಾನು ಚೆನ್ನಾಗಿ ನೋಡ್ಕೋತೀನಲ್ಲಿ. ನಿಂಗೆ ಏನೇನು ಬೇಕೋ ಎಲ್ಲ ಮಾಡ್ಕೊಡ್ತೀನಿ, ಚೆನ್ನಾಗಿ ತಿನ್ನು. ಹೆರಿಗೆ ಆಗೋಷ್ಟರಲ್ಲಿ ಚೆನ್ನಾಗಿ ತಿಂದು ಗುಂಡು ಗುಂಡಿಗಿರ್ಬೇಕಣೆ, ಶಕ್ತಿ ಬೇಕಲ್ಲ. <laughs> ಅಮ್ಮ ಅದು ಏನು ಮಾತಾಡ್ಬೇಡ, ನನ್ನ ಜೊತೆ ಸುಮ್ಮನೆ ಬಾ. ಇಲ್ಲಮ್ಮ, ಇಲ್ಲೇ ಇರ್ತೀನಿ. ಪಾಪ ಇವರೊಬ್ಬರೇ ಅಮ್ಮ, ಇವರು ನನಗೆ ಚೆನ್ನಾಗಿ ನೋಡ್ಕೋತಾರೆ, ಏನು ಕೆಲಸನೂ ಮಾಡೋಕ್ಕೆ ಬಿಡೋದಿಲ್ಲ. ಈಗ ಪ್ಲೀಸ್ ಅಮ್ಮ, ನಾನು ಹೆರಿಗೆಗೆ ಬೇಕಾದ್ರೆ ಬರ್ತೀನಿ, ಈಗ ಬರಲ್ಲ. ಹೌದೇನೆ? ಅಯ್ಯೋ ಅಳಿ ಅಂದ್ರೂ ಪಾಪ ಒಬ್ರೇನೆ. ಹೋಗ್ಲಿ ಬಿಡು, ಹುಷಾರು. ರೀ ರೀ ಒಂದು ನಿಮಿಷ ಬನ್ನಿ ಇಲ್ಲೇ. ರೀ ಬೇಗ ಬನ್ರಿ, ನಮ್ಮ ಕಾವ್ಯ ಎಂತ ಸಿಹಿ ಸುದ್ದಿ ಕೊಟ್ಟಿದ್ದಾಳೆ ಗೊತ್ತಾ? ರೀ ಬರ್ರಿ.
ಏನೇ ಬರ್ತೀಯೇ?
ರೀ ನಮ್ಮ ಕಾವ್ಯ ಎಂತ ಸಿಹಿ ಸುದ್ದಿ ಕೊಟ್ಟಿದ್ದಾಳೆ ಗೊತ್ತಾ? ನಮ್ಮ ತಾ ನಮ್ಮ ಕಾವ್ಯ ತಾಯಿ ತಾಯಿ ಆಗ್ತಿದ್ದಳ್ರಿ, ನಾವಿಬ್ರು ಅಜ್ಜಿ ತಾತ ಆಗ್ತಿದೀವಿ.
ಏನು ಹೌದಾ? ಹೌದೇ ನಮ್ಮ ಕಾವ್ಯ?
ಹ್ಮ್ ಹೌದಪ್ಪ.
ಓ ಭಗವಂತ, ಈಗನ ಕಂಡ್ಬಿಟ್ಟಲ್ಲಪ್ಪ. ಏನ್ ಅಳಿ ಅಂದ್ರೆ ಬಂಪರ್ ಲಾಟ್ರಿ ಹೊಡೆದ್ರಿ ಹಂಗಿದ್ರೆ? ಆ ಈ ಸತಿ ಏನ್ ಗಂಡ್ ಮಗು ಬರುತ್ತಾ ಹೆಣ್ಮಗು ಬರುತ್ತಾ?
<laughs> ಮಾವ, ಯಾರಾದ್ರೂ ಸರಿ, ಹೆಣ್ಣು ಗಂಡು ಅಂತ ಏನಿಲ್ಲ ನಮ್ಗೆ, ಎಲ್ಲರೂ ಒಂದೇ.
<laughs> ಅದು ಸರಿನೇ, ಸುಮ್ಮನೆ ಹೇಳ್ದೆ ಹೇಳಿ. ನನ್ನ ಹೆಂಡತಿ ಅಂದ್ರೆ ನಿಮ್ಮ ಅತ್ತೆ ರಾತ್ರಿ ಕಾವ್ಯ ಕನ್ಸಲ್ಲಿ ಬಂದ್ಬಿಟ್ಟಿದ್ಲು, ಇವತ್ತೇ ಹೋಗೋಣ ಇವತ್ತೇ ಹೋಗೋಣ ಅಂತ ಆಟ ಕೂತಿದ್ಲು. ಆದ್ರೆ ಭಗವಂತ ಇವತ್ತು ಇಲ್ಲಿ ಬರಂಗ್ ಮಾಡ್ದ ಅಂತ ಅನ್ಸುತ್ತೆ ಈ ಸು ಸಿಹಿ ಸುದ್ದಿ ಕೇಳಕ್ಕೇನೆ. ನೋಡಿ ಎಂಥದಂತ ಹಾ ಆ ಭಗವಂತನ ಲೀಲೆ.
ಹೌದು ಮಾವ, ನೀವು ಬರ್ತೀರ ಅಂತ ನಮಗೂ ಗೊತ್ತಿರ್ಲಿಲ್ಲ, ನಮಗೂ ಇವತ್ತೇ ಗೊತ್ತಾಗಿದ್ದು.
ಹೋಗ್ಲಿ ಬಿಡಿ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಏನಮ್ಮ ಕಾವ್ಯ, ಇನ್ಮೇಲೆ ಆರೋಗ್ಯದ ಕಡೆ ಗಮನ ಇರಬೇಕು ಹಾ? ಇಲ್ಲಾಂದ್ರೆ ಬಾ, ಸ್ವಲ್ಪ ದಿನ ಇದ್ದು ಬರುವಂತೆ.
ನಾನು ಅದೇ ಹೇಳ್ದೆ ರೀ, ಇನ್ನೇನು ಬಂದ್ಬಿಡಮ್ಮ, ನಾನು ಚೆನ್ನಾಗಿ ನೋಡ್ಕೋತೀನಿ ಅಂತ. ಅವರು ಅಳಿಯಂದ್ರನ್ನ ಬಿಟ್ಟು ಅವಳು ಬರೋದಿಲ್ಲ ಅಂತಾಳೆ. ಅವರು ಒಬ್ಬರೇ ಅಲ್ವಾ? ಹೌದಪ್ಪ, ನಾನು ಇಲ್ಲೇ ಇರ್ತೀನಿ, ಪಾಣಿತನಕ್ಕೆ ಬೇಕಾದರೆ ಬರ್ತೀನಪ್ಪ.
ಹೌದಾ ಮಗಳೇ, ಅದು ಸರಿನೇ, ಅಳಿಯಂದ್ರು ಒಬ್ಬರೇ ಆಗ್ಬಿಡ್ತಾರೆ. ಅಂದರೂ ಹೆಚ್ಚೇನು ಕೆಲಸ ಮಾಡಕ್ಕೆ ಹೋಗ್ಬೇಡ. ಆ
ಇಲ್ಲಿ ಮಾವ, ನಾನು ಏನು ಕೆಲಸ ಮಾಡ್ಸಲ್ಲ ಬಿಡಿ, ನಾನು ಹೇಳ್ಬಿಟ್ಟಿದ್ದೀನಿ, ಏನು ಹೆಚ್ಚು ಕೆಲಸ ಮಾಡಬೇಡ, ಆರಾಮಾಗಿರು ಅಂತ. ಮನೆ ಕೂಡ ಕಟ್ಟಬೇಕು ಅನ್ಕೊಂಡಿದ್ವಿ, ಇನ್ನೇನು ಬಸ್ಸು ಇರುವಾಗ ಮನೆ ಕಟ್ಟಬಾರ್ದು ಅಂತ ಅಂದ್ರು ಅಜ್ಜಿ.
ಹ್ಞೂ ಹ್ಞೂ ಹೌದಳಿ ಅಂದರೆ ಬಸ್ರು ಹೆಂಗಸ್ರು ಮನೇಲಿರುವಾಗ ಮನೆ ಕಟ್ಟಕ್ಕೆ ಶುರು ಮಾಡಬಾರ್ದು, ಪಾಯ ಹಾಕ್ಬಾರ್ದು ಅಂತಾರೆ. ಬೇಡ ಬಿಡಿ, ಹೆರಿಗೆ ಆಗ್ಬಿಡ್ಲಿ, ಆಮೇಲೆ ಕಟ್ಕೊಳ್ಳೋರಂತೆ. ಇನ್ನೇನು ಒಂಬತ್ತು ತಿಂಗಳು ಹಿಂಗೆ ಬಂದು ಹಿಂಗೆ ಹೋಗ್ಬಿಡ್ತದೆ. ಹಾಂ
ಹೌದು ಮಾವ, ನಾನು ಹಂಗೆ ಅನ್ಕೊಂಡಿದ್ದೀನಿ.
ಸರಿ ಅಳಿ ಅಂದರೆ ನಾವು ಇನ್ನೂ ಚಿಕ್ಕ ಮಗಳು ಮನೆಗೆ ಹೋಗ್ಬೇಕು, ಹಿಂಗೆ ಬರ್ತೀವಿ. ಹಾಂ ಬರ್ತೀವಮ್ಮ?
ಹಿರಿಯಪ್ಪ ಊಟ ಮಾಡ್ಕೊಂಡು ಹೋಗೋರಂತೆ.
ಇಲ್ಲಮ್ಮ, ಊಟ ಮಾಡ್ಕೊಂಡೇ ಬಂದ್ವಿ. ಹಿಂಗೆ ಚಿಕ್ಕ ಮಗಳು ನಿನ್ನ ತಂಗಿ ಗಂಡನ ಜೊತೆ ಯಾವಾಗಲೂ ಕಿತ್ತಾಡ್ತಿರ್ತಾಳಂತೆ. ಅವತ್ತು ಫೋನ್ ಮಾಡಿದ್ಲು ನಿಮ್ಮ ಅಮ್ಮಂಗೆ, ಹಂಗಿರ್ತೀನಿ ಹಿಂಗಿರ್ತೀನಿ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅವನಿಗೆ ಅಂತ. ಅಯ್ಯೋ, ಗಂಡಂಗೆ ಮರ್ಯಾದೆನೆ ಕೊಟ್ಟು ಮಾತಾಡಲ್ಲಮ್ಮ.
ಹೌದೇನಪ್ಪ ರಮ್ಯನಾ? ಅಯ್ಯೋ ಯಾಕತ್ತೆ?
ಓದಿ ಯಾಕೋ ಹುಡುಗಿದು. ಇರಲಿ, ಅದೇನು ಹೋಗಿ ನೋಡ್ತೀವಿ.
ಸರಿ ನಮ್ಮ ಕಾವ್ಯ, ಹೋಗಿ ಬರ್ತೀವಿ. ಆರೋಗ್ಯದ ಕಡೆ ಗಮನ ಇರಲೇ. ಹಾಂ ಸರಿನಾ? ಹ್ಞೂ ಸರಿನಮ್ಮ, ಆಯ್ತು, ಹುಷಾರಾಗಿ ಹೋಗಿ ಬನ್ನಿ.
ಕವ್ಯ ನಿಂತ್ಕೋ.
ಯಾಕ್ರಿ?
ಅಲ್ಲ ಕಾವ್ಯ, ನಿಮ್ಮ ಅಪ್ಪ ಅಮ್ಮ ಪಾಪ ಕರೆದ್ರಲ್ವ ಮನೆಗೆ, ಆ, ಪಾಪ ನಿನ್ನನ್ನು ಚೆನ್ನಾಗಿ ನೋಡ್ಕೋತಾ ಇದ್ರು. ಇಲ್ಲಿಗಿಂತ ಅಲ್ಲಿದ್ದಿದ್ರೆ ನೀನು ಆರಾಮಾಗಿರ್ತಿದ್ದೇನೋ, ಯಾಕೆ ಹೋಗಲ್ಲ ಅಂದೆ?
ರೀ, ನೀವು ನನ್ನನ್ನು ಇಷ್ಟನ ಅರ್ಥ ಮಾಡ್ಕೊಂಡಿರೋದು. ಕಷ್ಟ ಆಗಲಿ ಸುಖ ಆಗಲಿ ರೀ, ನಿಮ್ಮ ಜೊತೆಗೆ ಇರಬೇಕು ಅಂತ ಅನ್ಸುತ್ತೆ ಮನಸ್ಸು. ಅಲ್ಲ, ನೀವು ನನಗೆ ಏನು ಕಮ್ಮಿ ಮಾಡಿದಿರ ಹೇಳಿ? ಹೀಗೆ ಚೆನ್ನಾಗಿ ನೋಡ್ಕೋತೀರಾ. ನೀವು ತೋರಿಸೋ ಪ್ರೀತಿ ಮುಂದೆ ನನಗೆ ಕೆಲಸ ಎಲ್ಲ ದೊಡ್ಡದೇ ಅಲ್ಲ. ಅದು ಅಲ್ಲದೆ ನಾನು ಹೋಗ್ಬಿಟ್ರೆ ನಿಮ್ಗೆ ಯಾರಿದ್ದಾರೆ ಹೇಳಿ ಇಲ್ಲಿ? ಒಬ್ಬರೇ ಹೇಗಿರ್ತೀರಾ? ಅದಕ್ಕೇನೆ ಪರವಾಗಿಲ್ಲ ಬಿಡಿ, ಎಷ್ಟು ಕಷ್ಟ ಆದ್ರೂ ನಿಮ್ಮ ಜೊತೆಗಿದ್ರೆ ಆ ಕಷ್ಟ ಎಲ್ಲ ದೊಡ್ಡದು ಅನ್ಸೋದೇ ಇಲ್ಲ ನನಗೆ.
ಕಾವ್ಯ.
ಹೌದು ರೀ, ನೀವು ನನ್ನ ಬಗ್ಗೆ ಏನೂ ತಲೆ ಕೆಡಿಸ್ಕೊಂಬಿಡಿ. ನೀವು ಆರಾಮ ಕೆಲ್ಸಕ್ಕೆ ಹೋಗಿ ಬನ್ನಿ, ನಾನು ಏನೇನು ಬೇಕೋ ಎಲ್ಲ ಮಾಡಿರ್ತೀನಿ. ನನಗೇನು ಅದು ದೊಡ್ಡದು ಅನ್ಸೋಲ್ಲ. ಪಕ್ಕದ ಮನೇಲೆ ಅಜ್ಜಿ ಇದ್ದಾರೆ, ಮತ್ತು ಸರೋಜಿ ಬರ್ತಾಳೆ, ಹಿಂಗೂ ಆಗುತ್ತೆ.
ಸರಿ, ನೀನು ನಮ್ಮನೆ ದೇವತೆ ಕಾವ್ಯ. ನನ್ನನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ, ನನ್ನನ್ನು ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀಯ ನೀನು.
<laughs> ಸರಿ ಸರಿ ಆಯಿತು, ನೀವು ಕೆಲ್ಸಕ್ಕೆ ಹೊರಡಿ. ಹಾಂ, ಮಧ್ಯಾಹ್ನಕ್ಕೆ ಏನಾದರೂ ಸಾಂಬಾರು ಮಾಡ್ತೀನಿ, ಏನು ಮಾಡಲಿ? ಹಾಂ, ಪಡಲ್ಕಾಯಿ ಸಾರು ಮಾಡಿಬಿಡ್ತೀನಿ. ಪಡಲ್ಕಾಯಿ ತಂದಿದ್ರಲ್ಲ ಮೊನ್ನೆ, ಅದನ್ನೇ ಮಾಡಲಾ?
ಹ್ಞೂ, ಏನೋ ಒಂದು ಮಾಡು ಕಾವ್ಯ. ಸರಿ, ನಾನು ಹೋಗ್ತೀನಿ. ಆ, ಹುಷಾರು ನೀನು. ಆ
<laughs> ಸರಿ ರೀ. ಹಾಗೆ ಕಾವೇರಿಗೆ ವಿಷಯ ತಿಳಿಸ್ಬೇಕು.
ಓ, ಕಾವೇರಿಗೆ ಹಾಂ ಹಾಂ ಕುಮಾರಂಗೆ ವಿಷಯ ತಿಳಿಸ್ತೀನಿ. ಕುಮಾರ ಹೇಗಾದರೂ ಮಾಡಿ ಆ, ಕಾವೇರಿ ವಿಷಯ ತಿಳಿಸ್ತಾನೆ. ಹಾಂ.
ಹಾಂ ಹಾಂ ಹಾಗೆ ಮಾಡಿರಿ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು ಶೇರ್ ಕಮೆಂಟು ಮಾಡೋದನ್ನು ಮರಿಬೇಡಿ. ಮತ್ತು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಮತ್ತು ಆಲ್ ಅಂತ ಕೊಡಿ. ನೀವು ಆಲ್ ಅಂತ ಕೊಡೋದ್ರಿಂದ ಮಾತ್ರನೇ ನಾವು ಹಾಕೋ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ನೀವೇ ಮೊದಲು ನಮ್ಮ ವೀಡಿಯೋಸ್ನ ನೋಡಬಹುದು. ಮುಂದಿನ ವೀಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.